ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇದು varamahalakshmi habbaದ ವಿಡಿಯೋ ಆಗಿರುತ್ತೆ. ಆ್ಯಕ್ಚುಲಿ ನೀವು ಹಿಂದಿನ ವಿಡಿಯೋ ನೋಡಿದ್ದು ಆ, varamahalakshmi habbaದ್ದು ಕ್ಲೀನಿಂಗು ಅದು ಇದು ಶಾಪಿಂಗ್ ವಿಡಿಯೋಸು. ಇದು ಹಬ್ಬದ ದಿನ ನಾನು ಏನೇನು ಮಾಡಿದೆ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಫಸ್ಟು ನಾನು ನಮ್ಮಮ್ಮ ಮನೇಲಿ ಸ್ವಲ್ಪ ರೆಡಿ ಮಾಡೋ ಕೆಲಸ ಇತ್ತು. ಸೊ ಅವರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ತೋರಣ ಎಲ್ಲ ರೆಡಿ ಮಾಡಿಬಿಟ್ಟು ದೇವರಿಗೆಲ್ಲ ರೆಡಿ ಮಾಡಿದೆ. ನೋಡಿ ನಾನು ಏನೇನೆಲ್ಲ ಮಾಡಿದೆ, ಏನೇನೆಲ್ಲ ರೆಡಿ ಮಾಡಿದೆ, ಅವರಿಗೆಲ್ಲ ಏನೇನು ಹೆಲ್ಪ್ ಮಾಡಿದೆ ಅಂತ ನೀವೇ ನೋಡಿ.
ಸೊ ಇವಾಗ ನಮ್ಮಮ್ಮನ ಮನೇಲಿ ರೆಡಿ ಮಾಡ್ತಾ ಇದ್ದೀವಿ. ಇದು ಬ್ಯಾಕ್ ಡ್ರಾಪ್. ಹ್ಞೂ ಸ್ಯಾರಿ ಉಡ್ಸೋಣ ಇವಾಗ. ಇಷ್ಟೊತ್ತವರೆಗೂ ನಮ್ಮಮ್ಮ ವಿಡಿಯೋ ಆಡ್ ಮಾ ವಿಡಿಯೋ ಮಾಡ್ತವ್ರೆ, ಆದರೆ ಆನೇ ಮಾಡಿಲ್ಲ. ಅಯ್ಯೋ ದೇವ್ರೇ. ಇವಾಗ ಇವ್ರ ಮನೇಲಿ ಸ್ಯಾರಿ ಉಡಿಸ್ತಾ ಇದ್ದೀನಿ ಲಕ್ಷ್ಮಿಗೆ. ನೆಕ್ಸ್ಟು ನಮ್ಮನೆಗೆ ಹೋಗ್ಬಿಟ್ಟು ಲಕ್ಷ್ಮಿನ ರೆಡಿ ಮಾಡಬೇಕು.
ಸೊ ಇಲ್ಲಿ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಏನು ನನಗೆ ಈ ಸ್ಯಾರಿ ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು. ನಾನೇ ಶಾಪಿಂಗ್ ಹೋದಾಗ ಚಿಕ್ಕಪೇಟೆಯಲ್ಲಿ ತಂದಿದ್ದು. ಆ ಕಲರು ಕಾಂಬಿನೇಷನ್ ನನಗೆ ಸಖತ್ ಇಷ್ಟ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಏನದು ನಾನು ನಮ್ಮ ಅಮ್ಮಗೆ ಹೇಳ್ತಾ ಇದ್ದೆ, ನಾನು ತಂದಿರೋ ಸ್ಯಾರಿನೂ actually green colour combination. So ಅದು ಬ್ಲೌಸ್ ಹೊಲ್ಸಿದ್ರೆ ಸಾಕು, ನಾನು ಇದಕ್ಕೂ ವೇರ್ ಮಾಡ್ಬೋದು ಅದಕ್ಕೂ ವೇರ್ ಮಾಡ್ಬೋದು ಅಂತ ತಮಾಷೆ ಮಾಡ್ತಾ ಇದ್ದೆ. ಆ್ಯಂಡ್ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಸ್ಯಾರಿ ಕಾಂಬಿನೇಷನ್ನು. ಆ್ಯಂಡ್ ಇಲ್ಲೂ ಎಲ್ಲ ರೆಡಿ ಮಾಡಾಯಿತು, ಸ್ಯಾರಿ ಹಾಕ್ತಾ ಇದ್ದೆ, ಸ್ಯಾರಿ ಎಲ್ಲ ಉಡ್ಸಾಯಿತು. ಸೊ ಈ ಥರ ಕಾಣ್ತಾ ಇದೆ ಸ್ಯಾರಿ ಉಡ್ಸಿರೋದು ಕಂಪ್ಲೀಟಾಗಿ, ಜ್ಯುವೆಲ್ಸ್ ಎಲ್ಲ ಹಾಕಿ ಸ್ಯಾರಿ ಹಾಕಿರೋದು. ತುಂಬ ಸಿಂಪಲ್ ಆಗಿ ಆ್ಯಂಡ್ ಚೆನ್ನಾಗಿ ಕಾಣ್ತಿದ್ರು ದೇವ್ರು. ಆ್ಯಂಡ್ ಇಲ್ಲಿ ನಾನು ರವೆ ಉಂಡೆಗೆ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮಮ್ಮ ಎಲ್ಲ ರೆಡಿ ಮಾಡಿದ್ರು. ಸೊ ನಾನು ಉಂಡೆ ಕಟ್ತಾ ಇದ್ದೆ. ಆ್ಯಕ್ಚುಲಿ ಪಾಪ ನಮ್ಮಮ್ಮ ಒಬ್ಬರೇ ಇರೋದು, ಅವರಿಗೂ ಹೆಲ್ಪಿಗೆ ಯಾರೂ ಇಲ್ಲ, ಎಲ್ಲ ಒಬ್ಬರೇ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಬಂದು ಮಾಡ್ಕೋತಾ ಇದ್ದೆ. ಬಟ್ ನಾನು ಬರೋಷ್ಟರಲ್ಲಿ ನಮ್ಮಮ್ಮ ಕರ್ಜಿಕಾಯಿ ಎಲ್ಲ ಮಾಡಿಬಿಟ್ಟಿದ್ರು, ರವೆ ಉಂಡೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ರು. ಸೊ ಅದನ್ನು ಉಂಡೆ ಕಟ್ಕೊಡ್ತಾ ಇದ್ದೆ. ಆ್ಯಂಡ್ ದೇವರಿಗೂ ಎಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿಕೊಡ್ತಾ ಇದ್ದೆ. ಆ್ಯಂಡ್ ಇಲ್ಲಿರೋ ನಾಯಿ ಬಂದು ನಮ್ಮಮ್ಮ ಮನೆ ಹತ್ರ ಇರೋದು, ಬೀದಿಲಿರೋ ನಾಯಿನೇ, ಬಟ್ ನಮ್ಮಮ್ಮ ಜೊತೆನೇ ಇರುತ್ತೆ, ನಮ್ಮಮ್ಮನ ಹಿಂದೆ ಮುಂದೆನೇ ಓಡಾಡ್ತಾ ಇರುತ್ತೆ. ಈ ನಾಯಿ ಸ್ಟೋರಿ ಏನಪ್ಪಾ ಅಂತ ಅಂದ್ರೆ, ಯಾರೋ ಒಬ್ರು ಆ ನಾಯಿನ ಸಾಕಿದ್ದವರು ಬಂದ್ ಬಿಟ್ಬಿಟ್ಟಿದ್ದಾರೆ ರೋಡಿಗೆ. ಸೊ ಅದು ಪಾಪ ಭಯದಿಂದನೇ ಇತ್ತು. ಅದಾದ್ಮೇಲೆ ನಮ್ಮಮ್ಮ ಅವರು ಅವ್ರ ಮನೆ ರೋಡಲ್ಲಿ ಇರೋರೆಲ್ಲ ಊಟ ಹಾಕಿ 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 ಒಂಚೂರು ಬೆ ಇಷ್ಟುದ್ದ ಬೆಳೆದಿದೆ ಇವಾಗ. ತುಂಬ ಪುಟಾಣಿ ಮರಿ ಅದು ಆ್ಯಕ್ಚುಲಿ ಆವಾಗ. ಸೊ ಇವಾಗ ಒಂದು ಸ್ವಲ್ಪ ಬೆಳೆದಿದೆ. ನಾನು ಇವಾಗ ನಮ್ಮನೆಗೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದೆ, ಹಂಗೆ ಇವನು ಹಿಂದೆ ಬರ್ತಾ ಇದ್ನಲ್ಲ, ಸೊ ಹಂಗೆ ತೋರಿಸ್ದೆ ಅಷ್ಟೆ.
ಸೊ ನಮ್ಮನೆ ಬ್ಯಾಕ್ ಡ್ರಾಪ್ ಹೀಗಿದೆ.
ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ. ಹಿಡ್ಕೊ.
ನಾನು ಬರೋ ಅಷ್ಟರಲ್ಲಿ ಸಚಿನ್ ಅವರೆಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಹೇಳಿದ್ದೆ, ರೆಡಿ ಮಾಡಿಬಿಡಿ, ಅದು ಮ್ಯಾಟ್ ಗ್ರೀನ್ ಮ್ಯಾಟ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಅಂತ. ಸೊ ಅವರು ನೀಟಾಗಿ ರೆಡಿ ಮಾಡಿದ್ರು. ಸೊ ಅದಕ್ಕೆ ನಾನು ಬಂದು ಡೆಕೋರೇಷನ್ ಮಾಡೋಣ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು ಐಟಮ್ಸ್ ತಂದಿದ್ದು. ಸೊ ಅದರಿಂದ ನಾನು ಡೆಕೋರೇಷನ್ ಸಿಂಪಲ್ ಆಗೇನೆ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಗ್ರೀನ್ ಮ್ಯಾಟಲ್ಲಿ ಅದು ಈ ಫ್ಲವರ್ಸ್ ಎಲ್ಲ ಇಟ್ಬಿಟ್ಟು ಡೆಕೋರೇಷನ್ ಮಾಡಿದ್ದು ನಂಗೆ ಸಕ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ನೋಡು ಏನೋ.
ಕ್ಯೂಟಾಗಿ ಚೆನ್ನಾಗಿತ್ತು. ಎವ್ರಿ ಇಯರ್ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು, ಇನ್ನು ಬೇರೆ ಥರ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ನನಗೆ. ಎಕ್ಸ್ಪೆಷಲಿ varamahalakshmi habba ಅಂತ ಅಂದ್ರೇ ನನಗೊಂಥರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಹೇಳ್ಬೋದು. ಸೊ ಅದಕ್ಕೆ ಎವ್ರಿ ಟೈಮ್ ಒಂದೊಂದು ಥರ ಬೇರೆ ಬೇರೆ ಥರ ಇನ್ನೂ ಚೆನ್ನಾಗಿ ಯಾವ ಥರ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಸೊ ಈ ವರ್ಷ ಈ ಥರ ಮಾಡಿದ್ದೆ, ಸಿಂಪಲಾಗಿ ಸಖತ್ತಾಗೇ ಬಂದಿತ್ತು. ಆ್ಯಂಡ್ then ನಾನು ಕಳಶ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಸ್ಯಾರಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಯಾರಿ ಹಾಕ್ತಾ ಇದ್ದೀನಿ. ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು ಸ್ವಲ್ಪ ಸ್ವಲ್ಪ, ನಾನು ಹಂಗೆ ಮಾಡ್ಕೊತಾ ಇದ್ದೆ. ನೈಟೇ ಮಾಡಿ ಮುಗಿಸ್ಬಿಟ್ರೆ ಬೆಳಗ್ಗೆ ಎದ್ರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿವಾಗ ಸ್ಯಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಅದು ಹಿಂದಕ್ಕೆ ಹೋಯ್ತು ಒಂಚೂರು ಒಂಚೂರು ಮುಂದಕ್ಕೆ ತಗೋಬೇಕು.
ಹಿಡ್ಕೋತೆ ಕಣೆ.
ಒಂದು ನಿಮಿಷ. ಲಕ್ಷ್ಮಿ ಈ ವರ್ಷ ಸ್ವಲ್ಪ ಬೆಳೆದ್ಬಿಟ್ಟೈತೆ.
ಆ ಕಡೆ ಹೋಗಿ ಸಂಜೆ.
ಸೊ ಇಲ್ಲಿ ನಾನು ಸ್ಯಾರಿನೆಲ್ಲ ಮಡಚ್ಕೊಂಡು ಸ್ಯಾರಿ ಉಡ್ಸೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಎವ್ರಿ ಟೈಮ್ ಬೇರೆ ಬೇರೆ ಥರ ಯಾವುದಾದ್ರೂ ಸ್ಯಾರಿ ಉಡ್ಸ್ಬೇಕು, ಡಿಫ್ರೆಂಟಾಗಿ ಸ್ಯಾರಿ ಉಡ್ಸ್ಬೇಕು ಅಂತ ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ನನಗೇನೆಂದರೆ ಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಆ್ಯಂಡ್ ಲಕ್ಷ್ಮಿನ ಕೂರಿಸ್ದಾಗ ತುಂಬ ಉದ್ದಾಗಿ ಕಾಣಬಾರ್ದು
ಏನಂದಲ್ಲ, ಯಾರು ಬರ್ತಾರಂತೆ?
ನಂಗೆ ಕೆಟ್ಟ ಕೆಟ್ಟದಾಗಿ ಬಂದ್ಬಿಡುತ್ತೆ ಸಂಜು ಬಾಯಿಗೆ.
ಜಾಸ್ತಿ, ಅದೊಂಥರ ಪುಟ್ಟದಾಗಿರ್ಬೇಕು. ನನಗೆ ತುಂಬ ಇಷ್ಟ ಆಗುತ್ತೆ ಪುಟ್ಟದಾಗಿ ಕೂತಿರೋ ಥರ ಪುಟ್ಟದಾಗಿ ಇಟ್ಟರೆ.
ನಮ್ಮ ರೋಜಾ ಬರ್ತಾಳಂತ.
ಯಾರ್ಯಾರೋ ನೋಡ್ತಾರ ನಾವು.
ಆ್ಯಂಡ್ ಜಾಸ್ತಿ ಆರ್ಟಿಫಿಷಿಯಲ್ ಲೈಕ್ ಏನೇ ಹೇಳ್ತಾರೆ ಕೈ ಮತ್ತು ಆರ್ಟಿಫಿಷಿಯಲ್ ಗೊಂಬೆ ಲೈಕ್ ಈ ಥರ ಎಲ್ಲ ನನಗಿಷ್ಟ ಆಗಲ್ಲ.
ನಿಮ್ಮ ಅಮ್ಮ ಕೊಡ್ತಾಳೆ. ಏನು ಬರ್ತೀನಿ, ಹನ್ನೆರಡು ಗಂಟೆ ಆಯ್ತು. ನಾವೇನು ಗಣೇಶ ಕೂರಿಸ್ತೀವಿ, ನಿಮ್ಗೆ ಹಿಂಗೆ ಹಿಂಸೆ ಕೊಡ್ತೀವ?
ನನಗೆ ನಾನೇನೆ ನೀಟಾಗಿ ರೆಡಿ ಮಾಡಬೇಕು, ನನಗದು ತುಂಬ ಇಷ್ಟ ಆಗುತ್ತೆ.
ಹುಡುಗರು ಅಲ್ಲ, ಹುಡುಗರು ಈ ಥರ ಹಿಂಸೆ ಕೊಡ್ತೀವ? ಹುಡುಗರು ಹುಡುಗರೇ ಮಾಡ್ಕೊಳ್ಳಲ್ವಾ? ನಮ್ಗೊಳ್ಳೆ ಹಿಂಸೆ, ಇವ್ರು ಲಕ್ಷ್ಮೀ ಹಬ್ಬ ಮಾಡೋದಕ್ಕೆ ನಮಗೆಲ್ಲ ಹಿಂಸೆ.
ಆರ್ಟಿಫಿಷಿಯಲ್ ಕೈ ಎಲ್ಲ ಹಾಕ್ಬಿಟ್ರು ಚೆನ್ನಾಗಿ ಕಾಣುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಒಂಥರ ದೇವರೇ ಕೂತಿರೋ ಥರ.
ಹಾಂ ಅದೇ. ಹಾಂ, ನಾವೇನು ನಮ್ಮ ಕಡೆ ನಾವು ಕೆಲಸ ಮಾಡ್ಕೊಳ್ಳಲ್ವಾ?
ಬಟ್ ನನಗೆ ಒಂಥರ ಈ ಥರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾವೇ ಉಡ್ಸಿ ನಾವೇ ನೀಟಾಗಿ ರೆಡಿ ಮಾಡಿ ಕೂರಿಸಿರೋ ಅಂಥ ಲಕ್ಷ್ಮಿ ಏನೋ ಒಂಥರ ಪುಟ್ಟ ಲಕ್ಷ್ಮಿ ಥರ ಸಕ್ಕತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು.
ನಾವು ನಮ್ಮ ಕೆಲಸ ಎಲ್ಲ ಕೂಡಿಸ್ತೀವಿ ಗಣೇಶ. ಒಂದು ಚಿಕ್ಕದು ಬಿಡಿಸೋದು ಅಲ್ವಾ? ಮುಂದಿನ ಕೆತ್ತದು.
ನನಗೆ ತುಂಬ ಇಷ್ಟ ಈ ಥರ ಎಲ್ಲ ಮಾಡೋದು. ಆರ್ಟಿಫಿಷಿಯಲ್ ಅಷ್ಟು ಇಷ್ಟ ಆಗಲ್ಲ. ಸೊ ನಾನೇ ರೆಡಿ ಮಾಡಬೇಕು ಆ್ಯಂಡ್ ಅಲಂಕಾರ ಮಾಡಬೇಕು. ಅದು ಏನು ಹೇಳ್ತಾರೆ, ಜುವೆಲ್ಸ್ ಎಲ್ಲ ಹಾಕಿ ಫ್ಲವರ್ಸ್ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡೋದು ಅಂದ್ರೇ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೇ ನಾನು ಆ್ಯಕ್ಚುಲಿ ಅರ್ಧ ಹಬ್ಬ ಮಾಡ್ತೀನಿ ಅಂತ ಹೇಳ್ಬೋದು. ನಂಗೆ ನೀಟಾಗಿ ರೆಡಿ ಮಾಡೋದು, ಈ ಥರ ಎಲ್ಲ ಜ್ಯುವೆಲರಿ ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡೋದೇ ನನಗೊಂಥರ ಖುಷಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಹಂಗೆ ಮಾಡೋದಕ್ಕೆ. ಸೊ ಅದಕ್ಕೆ.
ದೇವ್ರಿಗೆ ಒಂದು ಎರಡು ಎರಡು ಸಾವಿರ ರೂಪಾಯಿ ಸೀರೆ ತೊಗೊಂಬಿಟ್ಟು ತಮಗೆ ಐದೈದು ಸಾವಿರ ರೂಪಾಯಿ ಸೀರೆ ತೊಗೊಂಡು ಹೊಲ್ಸ್ಕೊಂಡು ಹಾಕೊಳ್ಳೋದು. ಹಾಂ.
ಇದನ್ನು ನಾವೇ ತಾನೇ ಹಾಕೊಳ್ಳೋದು.
ಹಾಂ, ಅದೇ ಲಕ್ಷ್ಮಿ ಹೆಸರಲ್ಲಿ ನೀವು ಹಾಕೊಳ್ಳೋದು. ನಾವು ನೋಡು ಗಣೇಶ ಕೂರ್ಸಿದ್ರೆ ನಾವೇನೂ ಹಾಕೊಳ್ಳಲ್ಲ, ಗಣೇಶನ ನೀರಿಗೆ ಹಾಕ್ಬಿಟ್ಟು ಬಂದ್ಬಿಡ್ತೀವಿ.
ಹ್ಞೂ, ಏನಾದ್ರು ಹಂಗೆ ಓಡಾಡ್ತೀರಾ ಏನು ಹಾಕೊಳ್ದೆ?
ಅಲ್ಲ, ಗಣೇಶನ್ಗೆ ಹಾಕೋದು ಏನೂ ಹಾಕೊಳ್ಳಲ್ಲ ಅಂತ ಹೇಳ್ತಾ ಇರೋದು.
ಗಣೇಶ ನೀವೇನು ಹಾಕೋದೇ ಇಲ್ಲ, ಅದಕ್ಕೆಲ್ಲ ಪೇಂಟ್ ಬಳ್ದಿರ್ತಾರೆ.
ಹಾಂ, ಗಣೇಶನ ನೀರೊಳಗೆ ಬಿಟ್ಬಿಟ್ಟು ಬರ್ತೀವಿ, ಆ ಥರ ನಾವು. ನೀವು ಲಕ್ಷ್ಮಿ ಹೆಸ್ರಲ್ಲಿ ಸೀರೆ ತಗೊಳ್ಳೋದು, ಲಕ್ಷ್ಮಿ ಹೆಸ್ರಲ್ಲಿ ಒಡವೆ ತಗೊಳ್ಳೋದು, ಎಲ್ಲ ಇಟ್ಕೊಳ್ಳೋದು. ಸ್ವಾರ್ಥ ಸ್ವಾರ್ಥ.
ಹೌದು, ನಾವೆಲ್ಲ ಏನದು ಇನ್ವೆಸ್ಟ್ಮೆಂಟ್, ಅದು ಆ್ಯಕ್ಚುಲಿ ಇನ್ವೆಸ್ಟ್ಮೆಂಟ್ ಅಪ್ಪ ಅದು.
ಹೆಣ್ಮಗು ಹೆಣ್ಮಗು ಸ್ವಾರ್ಥ ಸ್ವಾರ್ಥ ಹೆಣ್ಣು ಮಕ್ಕಳು, ಸ್ವಾರ್ಥಿಗಳು ನೀವು.
ಹೇಳಕ್ ಬಿಡ್ತೀಯ ನೋಡು, ನೀನೇ ಹೇಳ್ತಿದ್ಯಾ, ಇನ್ನೇನಕ್ಕೆ ವಿಡಿಯೋ ಮಾಡ್ತೀಯ ಮತ್ತೆ? ನಾನೇ ಮಾತಾಡ್ಬೇಕು, ನೀನು ಮಾತಾಡ್ಬೇಡ, ಸುಮ್ಮನಿದ್ ಬಿಡು ಅನ್ನೋದಕ್ಕೆ ಸುಮ್ಮನಿರ್ತೀನಿ.
ಕಪ್ಪೆರಾಯಿ
ನೀನು
ಇಡು ಹಣ್ಣು ಹಂಪ್ಲೆಲ್ಲ ಇತ್ತು. ಏ ತೊಳೆದು ಇಟ್ಟವ್ರೆ ಬಿಡು ಪಾಪ. ಏನ್ ವರ್ಷ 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 ಇಡ್ತಾವನೆ, ವರ್ಷ ವರ್ಷ ಇಡ್ತಾವ.
ಕರೆಕ್ಟಾಗಿದ್ದಾವೆ
ಮೂರಿಡಪ್ಪ.
ಎಲ್ಲ. ಪ್ರಿಪ್ರೇಷನ್ ಆಗ್ತಾ ಇದೆ. ಸ್ಕ್ರೂ ಡ್ರೈವರ್ ಯಾಕೆ ಬಂತು ಸೆಂಟ್ರಿಗೆ?
ಸ್ಕ್ರೂ ಡ್ರೈವರ್ ಅಂತ.
ಶಾಪಿಂಗ್ ಹೋದಾಗ ಸೇಫ್ಟಿಗೆ ಅಂತ ಸ್ಕ್ರೂ ಡ್ರೈವರ್ ಇಟ್ಕೊಂಡು ಹೋಗಿದ್ದ ಪಾಪು.
ಹಾ, ಯಾರನ್ನ ಕಿತ್ಕೊಳಕ್ ಬಂದ್ರೆ ಅಲ್ಲೇ ಚುಚ್ಕೊಳ್ಳೋದ.
ಏನ ಅಣ್ಣ
ಹೌದು, ತುಂಬ ರಶ್ ಇತ್ತಲ್ಲ ಜನ.
ಹಣ್ಣಲ್ಲ, ಫೋನ್ನ ದುಡ್ಡನ್ನ ಗೊತ್ತಿರುತ್ತಲ್ಲ, ಶಾಪಿಂಗಿಗೆ ಬಂದಿದ್ದಾರೆ ಅಂದ್ರೆ ದುಡ್ಡು ತಂದಿರ್ತಾರೆ ಅಂತ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ಇಡ್ತಾ ಇದ್ದೀನಿ ಪೊಮೊಗ್ರನೇಟ್.
ನೀನು ಹೆಂಗೋ ಇಡ್ತೀಯ?
ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ನಾನು ಆ್ಯಕ್ಚುಲಿ ನಾನು ಇಷ್ಟಪಟ್ಟು ತಂದಿದ್ದು ಗೊತ್ತಾ?
ಗೋಲ್ಡ್ ಅದು.
ಹಾಂ ಹಾಂ,
ಹಾಂ,
ಯಾಕೋ ಒಡವೆ ಇಲ್ಲ ಪಾಪು, ಬೆಳಗ್ಗೆ ಅಷ್ಟೊತ್ತಿಗೆ ಗೋಲ್ಡ್ ಆಗ್ಬಿಟ್ರೆ ನೀನೇ ಕೋಟ್ಯಾಧಿಪತಿ ಆಗ್ಬಿಡ್ತೀಯಲ್ಲ.
ಹೋದ್ಸಲ ಇದೇ ಥರ ಹೇಳಿದೆ ಗೊತ್ತ? ಹೋದ್ಸಲ ಇದೇ ಥರ ಹೇಳಿದ್ದು.
ಹಾಂ, ಹೋದ್ಸಲ ಹಿಂಗೆ ಹೇಳಿದ್ವಿ, ಏನೂ ಆಗಲೇ ಇಲ್ಲ.
ನನಗೇನು ಅಷ್ಟೊಂದು ಆಸೆ ಇಲ್ಲ ಕಣಪ್ಪ.
ನಂಗೈತಲ್ಲ
ನಿನಗೈತೆ, ನಿನ್ಗೆ ಆಸೆ ಇಲ್ಲ, ನಿನ್ಗಿರೋದೆಲ್ಲ ದುರಾಸೆ. ಅದಕ್ಕೆ ಯಾವ ಆಗಲ್ಲ, ಆಗದೆ ಇರೋ ಯಾವ
ದೂರಾಸೆ.
ತಗೊಳ್ಳಿ,
ಆಸೆ ಪಡಬಾರ್ದು.
ನಿಧಾನಕ್ಕೆ ಮಾಡಬೇಕು.
ಫ್ರೂಟ್ಸ್ ಎಲ್ಲ ರೆಡಿ ಇದೆ.
ಏನು?
ದಬಾರ್ ದಬಾರ್.
ಸೊ ಅಲ್ಲಿ ಮಾತಾಡಿದೆಲ್ಲ ತಮಾಷೆಗಾಗಿ, ಯಾರು ಸೀರಿಯಸ್ ಆಗಿ ತಗೋಬೇಡಿ. ಆ್ಯಂಡ್ ಫೈನಲಿ ನಮ್ಮನೆ ಲಕ್ಷ್ಮಿ ಈ ಥರ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ನಂಗಂತೂ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಈ ಸ್ಯಾರಿನೂ ಅಷ್ಟೇ ನಾನು ತುಂಬಾ ಇಷ್ಟಪಟ್ಟು ತಗೊಂಡಿದ್ದು ಆ್ಯಕ್ಚುಲಿ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅದು ನನಗೆ ನೋಡ್ತಾ ಇದ್ರೆ. ಆ್ಯಂಡ್ ಇವಾಗ ನಾನು ಬ್ಲೌಸ್ ಪೀಸಿಗೆ ಬ್ಯಾಂಗಲ್ ಹಾಕಿ ಇಡ್ತಾ ಇದ್ದೀನಿ ಹಂಗೆ ಸೈಡಲ್ಲಿ. ಆ್ಯಂಡ್ ನೀವೆಲ್ಲ ನೋಡ್ತಾ ಇರ್ಬೋದು ನಾನು ಯಾಕೆ ಇಷ್ಟು ದೊಡ್ಡ ಕೋಲ್ನ ಕಟ್ಟಿದ್ದೀನಿ ಹಿಂದೆ ಅಂತ. ಸೊ ಅದನ್ನ ನೀವು ನೋಡ್ತೀರಾ ನೆಕ್ಸ್ಟ್ ಮುಂದೆ ಮುಂದೆ ಏನಕ್ಕೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ದೇವರಿಗೆಲ್ಲ ರೆಡಿ ಮಾಡ್ಕೊಂಡಾಯ್ತು. ಆ್ಯಂಡ್ ಕಾಯು ಸ್ವಲ್ಪ ಹಾಗೆ ರೆಡಿ ಮಾಡಿಬಿಡೋಣ ಅಂತ ಇಲ್ಲಿ ಅರ್ಶಿನ ಎಲ್ಲ ಹಾಕ್ಬಿಟ್ಟು ಇಟ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಸೊ ಇದೆಲ್ಲ ರೆಡಿ ಮಾಡೋಷ್ಟರಲ್ಲಿ ಟೂ ಆಗಿತ್ತು ಹತ್ತತ್ರ.
ಸೊ ಫೈನಲಿ ಇವಾಗೆಲ್ಲ ಮುಗ್ದಿದೆ.
ಸಿ ಎಲ್ಲ ರೆಡಿ ಇದೆ, ಇನ್ನು ಪೂಜೆ ಮಾಡೋದಷ್ಟೇ ಬಾಕಿ. ದೇವ್ರಿಗೆ ಫೇಸ್ ಇಟ್ಬಿಟ್ಟು. ಎಷ್ಟು ಟೈಮು? ಎರಡು ಗಂಟೆ. ಎರಡು ಗಂಟೆ ಈಗ ಮುಗ್ದಿದೆ. ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡಿ ಪೂಜೆ ಮಾಡೋದೆ ಇನ್ನು. Okay, good night, bye, happy Varamahalakshmi.
So morning ಎದ್ದೆ, ಎದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗೋಯ್ತು. ಸೊ ನೈಟು ನನಗೆ ಮೂ ನಮ್ಮ ಅಜ್ಜಿ ಮನೆಗೆ ಹೋಗಿ ಅಲ್ಲಿ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡಿ, ಮತ್ತೆ ನಮ್ಮ ಅಮ್ಮ ಮನೆಗೆ ಹೋಗಿ ಅಲ್ಲಿ ಸ್ಯಾರಿ ಉಡ್ಸಿ ಎಲ್ಲ ರೆಡಿ ಮಾಡಿಕೊಟ್ಟು, ಆ್ಯಂಡ್ ನಮ್ಮ ಮನೆಗೆ ಬಂದು ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನಗೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ಅಂದರೆ ಒಂದು ಸಿಕ್ಸ್ ತರ್ಟಿ ಆಗೋಗಿತ್ತು ನಾನು ಎದ್ದೋಳೋ ಅಷ್ಟರಲ್ಲಿ. ಸೊ ಎದ್ದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾನು ಬೇಗ ಮಾಡಿಬಿಡ್ಬೇಕು ಏಯ್ಟ್ ತರ್ಟಿ ಒಳಗಡೆ ಅಂತ. ನನಗೆ ಏನಂತ ಹೇಳಿದರು ಅಂತಂದರೆ, ನಾನು ಎಲ್ಲ ಕಡೆ ನೋಡಿದ್ರ ಪ್ರಕಾರ ಏಯ್ಟಿಂದ ಏಯ್ಟ್ ತರ್ಟಿ ನೈನ್ವರೆಗೂ ಟೈಮ್ ಇದೆ, ಅಷ್ಟ್ರ ಒಳಗಡೆನೆ ಪೂಜೆ ಆಗಿಬಿಡ್ಬೇಕು ಅಂತ ಎಲ್ಲ ಕಡೆ ಹೇಳಿದರು. ಸೊ that ನಾನು ಅದೇ ಮೈಂಡ್ ಸೆಟ್ಟಲ್ಲಿದ್ದೆ, ಓ ಅಷ್ಟರೊಳಗಡೆ ಪೂಜೆ ಮಾಡಿಬಿಡ್ಬೇಕು ನಾನು ಅಂತ. ಆ್ಯಂಡ್ ದೇವ್ರ ಮನೆ ಎಲ್ಲ ನಾನು ಏನು ರೆಡಿ ಮಾಡಿರಲಿಲ್ಲ. ಸೊ ಅದಕ್ಕೆ ನನಗೆ ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಇಲ್ಲೊಂದು ಸ್ವಲ್ಪ ಕೆಲಸ ಇತ್ತು ದೇವ್ರ ಹತ್ರ, ಇಲ್ಲೊಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಆ್ಯಂಡ್ ದೇವ್ರ ಮನೆ ಎಲ್ಲ ಪೂರ್ತಿ ರೆಡಿ ಮಾಡ್ಕೋಬೇಕಾಗಿತ್ತು. ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಲೇಟ್ ಆಗೋಯ್ತು. ಸೊ ನನಗೆ ಮನಸ್ಸಲ್ಲಿ ಅದೇ ಅನ್ನಿಸ್ತಾ ಇತ್ತು, ಅಯ್ಯೋ ಶೆಟ್ ಲೇಟ್ ಆಗೋಯ್ತಲ್ಲ, ಸ್ವಲ್ಪ ಏಯ್ಟ್ ತರ್ಟಿ ಒಳಗಡೆನೆ ಪೂಜೆ ಮಾಡೋಣ ಅಂದ್ಕೊಂಡೆ, ಆಗ್ಲಿಲ್ವಲ್ಲ, nine thirty nine forty five ಆಗಿತ್ತು ನಾನು ಪೂಜೆ ಮಾಡಿದಾಗ, ಒನ್ ಅವರ್ ಲೇಟ್ ಆಯ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬಟ್ ಅದು ಇನ್ನೊಂದು ಟ್ವಿಸ್ಟ್ ಇದೆ, ಅದನ್ನ ನಾನು ನೆಕ್ಸ್ಟ್ ಮುಂದೆ ಹೇಳ್ತೀನಿ, ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಕಳ್ಸಿದ ಒಳಗಡೆ ಏನೇನೆಲ್ಲ ಹಾಕಬೇಕು ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫೇಸು, ಲಕ್ಷ್ಮಿ ಫೇಸ್ ಏನಿದೆ ಅದನ್ನು ಇಡೋಕ್ಕಿಂತ ಮುಂಚೆ ಕಳ್ಸಿದ ಒಳಗಡೆ ಒಂದಷ್ಟು ಸಾಮಗ್ರಿಗಳಿದ್ದಾವೆ, ನಮಗೆ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಅಂದ್ಕೊಂಡು ಮನಸ್ಸಲ್ಲಿ ಹಾಕ್ತಾ ಇದ್ದೀನಿ. ಸೊ ಆ ಫೇಸ್ ಇಡಬೇಕು, ಫೇಸ್ ಇಟ್ಬಿಟ್ಟು ಮಾಡೋಣ ಅಂತ ಫಸ್ಟು ಕಳ್ಸಿದ ಒಳಗಡೆ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕ್ತಾ ಇದ್ದೀನಿ ಇವಾಗ. ಎಸ್, ನೀವಿಲ್ಲಿ ನೋಡ್ತಿರೋ ಹಾಗೇನೆ ನನ್ನ ಕೈಯಲ್ಲಿ ಇರೋ ಹಾರ ಬಂದು ತುಂಬ ದೊಡ್ಡದು ಆ್ಯಂಡ್ ತುಂಬಾ ವೆಯ್ಟ್ ಇದೆ. ನನಗೆ ನಿಜವಾಗ್ಲೂ ನೈಟೆಲ್ಲ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಯ್ತು ಗೊತ್ತಾ, ಅಯ್ಯೋ ಹೇಗೆ ಇದನ್ನು ಫಿಕ್ಸ್ ಮಾಡೋದು, ಇಷ್ಟು ವೆಯ್ಟ್ ಇದೆ ಅಲ್ಲ, ಏನಾದರೂ ಜರುಗ್ಬಿಟ್ರೆ ಅಥವಾ ಅಲ್ಲಾಡಿದ್ರೆ ಅಥವಾ ಭಾರ ತಡ್ಕೊಳ್ದೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅಂತ ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ. Because ಅದು ಹಾರ ತುಂಬಾ ವೆಯ್ಟ್ ಇತ್ತು. ಎಷ್ಟು ವೆಯ್ಟ್ ಅಂದರೆ ಲಿಟ್ರಲಿ ಒಂದು ಎರಡು ಕೆ ಜಿ ಇತ್ತು ಅನಿಸುತ್ತೆ. ನನಗೆ ಅದನ್ನು ತಡೆಯೋ ಅಂತ ಹೇಗೆ ಏನು ಮಾಡೋದು ಅಂತ ತುಂಬ ತಲೆ ಕೆಟ್ಟೋಗಿತ್ತು. ಆ್ಯಂಡ್ ಮನೇಲಿ ಒಂದು ಸ್ವಲ್ಪ ದಪ್ಪ ಕೋಲಿತ್ತು, ಸೊ ಅದನ್ನೇ ನಾನು ಕಟ್ಟಿದ್ದೆ. ಸೊ that ಅದು ಕೂತ್ಕೊಳ್ಳುತ್ತೆ, ಹಂಗೇನೆ ದಾರನ ಹಾಕ್ಬಿಟ್ಟು ನೀಟಾಗಿ ನಾವು ನೆಲ್ ಕೆಳಗಡೆಗೆ ಸಪೋರ್ಟ್ ಕೊಟ್ಟು ನಾವು ಕೂರಿಸ್ಕೊಂಡಾಗ ಅದು ಕೂತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಕಟ್ಬಿಟ್ಟು ಇಟ್ಟಿದ್ದೆ.
Thank god ನನಗೆ ಟಿಲ್ ಎಂಡ್ವರ್ಗು ಒಂಚೂರು ಅಲ್ಲಾಡಿಲ್ಲ, ನನ್ಗೆ ಅದೇ ಖುಷಿಯಾಗಿದ್ದು. ಸೊ ಅದಕ್ಕೋಸ್ಕರ ನಾನು ಅಷ್ಟು ದಪ್ಪ ಕೋಲ್ನ ಕಟ್ಟಿದ್ದೆ ಅಷ್ಟೇ. ಯೂಶಲಿ ಕಟ್ಟಲ್ಲ, ಬಟ್ ಅಷ್ಟು ದಪ್ಪ ಕೋಲ್ನ ಈ ಹಾರಕ್ಕೋಸ್ಕರ ಅಂತಾನೆ ನಾನು ಕಟ್ಟಿದ್ದು ಅಷ್ಟೇ. ಸೊ ಇವಾಗ ದೇವ್ರಿಗೆ ಎಲ್ಲ ಅಲಂಕಾರ ಮಾಡಾಯ್ತು, ಹೂವು ಎಲ್ಲ ಇಟ್ಟಾಯ್ತು. ಸೊ ದೇವ್ರ ಮನೇಲೂ ಪೂಜೆ, ದೇವ್ರ ಮನೇಲೂ ದೀಪ ಹಚ್ಬಿಟ್ಟು ನಾನು ಇಲ್ಲಿ ಲಕ್ಷ್ಮಿ ಮುಂದೆನೂ ದೀಪ ಹಚ್ಚಕ್ಕಂತ ಬಂದಿದ್ದೀನಿ. ಸೊ ಲಕ್ಷ್ಮಿ ಎಷ್ಟು ಮುದ್ದಾಗಿ ಕಾಣ್ತಿದ್ದಾರೆ ಗೊತ್ತಾ, ನನಗೆ ಲಿಟ್ರಲಿ ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ನನ್ಗೆ ಇವಾಗವರೆಗೂ ನನಗೆ ವಾಯ್ಸ್ ಓವರ್ ಕೊಡ್ತಾ ಇರೋದು ಆ್ಯಕ್ಚುಲಿ ಹಬ್ಬ ಎಲ್ಲ ಮುಗ್ದು ಒಂದು ಸ್ವಲ್ಪ ದಿನ ಆದಮೇಲೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಆ ಇಲ್ಲಿ ಟಿಲ್ ಇವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಲಕ್ಷ್ಮಿನ ನೋಡಿದ್ರೆ, ಏ ಎಷ್ಟು ಚೆನ್ನಾಗಿದಾರಲ್ವಾ, ಎಷ್ಟು ಚೆನ್ನಾಗಿದಾರಲ್ವಾ ಅಂತ. ಆ್ಯಂಡ್ ಇನ್ನೊಂದೇನಂದ್ರೆ ಸ್ವಲ್ಪ ಹೂವು ಶಾರ್ಟೇಜ್ ಇತ್ತು ನನಗೆ, ಸಿಗ್ಲಿಲ್ಲ ಹೂವು ಜಾಸ್ತಿ ನನಗೆ. ಇದನ್ನ ಮಾರ್ಕೆಟಲ್ಲಿ ತಂದಿದ್ದು ಅಷ್ಟೇ. ಮಾರ್ಕೆಟಲ್ಲಿ ನೀವೇ ನ್ಯೂಸ್ ಎಲ್ಲ ನೋಡ್ಬೋ ನೋಡಿರ್ಬೋದು, ಸಿಕ್ಕಾಪಟ್ಟೆ ರಶ್ ಇದ್ರು. ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ಸತ್ತೋಗಿದಾರಂತೆ ಆ್ಯಕ್ಚುಲಿ ಮಾರ್ಕೆಟಲ್ಲಿ, ಅಷ್ಟು ಜನದಲ್ಲಿ ನೂಗಾಡ್ಕೊಂಡು ತಳ್ಳಾಡ್ಕೊಂಡು ಏನೇನೋ ಆಗ್ಬಿಟ್ಟು. ಸೊ ಆವತ್ತು ನಮ್ಮಪ್ಪ ಹೋಗಿದ್ರು ಪಾಪ, ಅವರು ತಗೊಂಬಂದಿದ್ದು ಈ ಹಾರನ.
ಸೊ ಫೈನಲಿ ಇವಾಗ ಪೂಜೆ ಎಲ್ಲ ಮುಗೀತು.
ಸೊ ಈ ತರ ಕಾಣ್ತಿದೆ ಲಕ್ಷ್ಮಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಸ್ವಲ್ಪ ಲೇಟ್ ಆಯಿತು.
ಪೂಜೆ ಎಲ್ಲ ಮಾಡ್ತಾ ಇದ್ದೆ.
ಸೊ ಪೂಜೆ ಎಲ್ಲ ಮುಗೀತು.
ಸೊ ಪೂಜೆ ಎಲ್ಲ ಮುಗೀತು, ತುಂಬಾ ಚೆನ್ನಾಗಾಯ್ತು.
ಹೀಗೆ ಕಾಣ್ತಿದ್ದಾರೆ ನಮ್ಮ ಮನೆ ಲಕ್ಷ್ಮಿ,
ಆ ಸಿಕ್ಕಾಪಟ್ಟೆ ಮುದ್ದಾಗಿ ಕಾಣ್ತಾ ಇದ್ದಾರೆ.
ಚೆನ್ನಾಗಿ ಕಾಣಿಸ್ತಿದಾರಲ್ಲ,
ಆ ಕಲರ್ ಆಗಿರ್ಬೋದು, ಸ್ಯಾರಿ ಕಲರು ಸಿಂಪಲ್ ಆಗಿ ಹಾಕಿದ್ದೆ ಆಕ್ಚುಲಿ ಈ ವರ್ಷ ಜುವೆಲ್ಸ್ ನಾನು ನಾನು ಜಾಸ್ತಿ ಹಾಕೋದ್ ಬೇಡ ಅಂತ ಹೇಳ್ಬಿಟ್ಟು.
ಸೂಪರ್.
ಸೊ ಚೆನ್ನಾಗಿ ಕಾಣಿಸ್ತಿದ್ದಾರೆ, ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅಂಡ್ then ಕಂಕಣ ಎಲ್ಲ ರೆಡಿ ಮಾಡಿದ್ದೆ. ಸಚಿನ್ ಅವರು ಸ್ವಲ್ಪ ತುಂಬಾ ಬ್ಯುಸಿ ಇದ್ದಾರೆ ಅವರು. ಸೊ ಅವರು ಸ್ವಲ್ಪ ಆಚೆ ಹೋಗ್ಬೇಕಾಗಿತ್ತು, ಅದಕ್ಕೇನೆ ನಾನು ಕಂಕಣ ಎಲ್ಲ ಅವ್ರಿಗೆ ಫಸ್ಟ್ ಎಲ್ಲ ಕಟ್ಟಿ ಅವ್ರ ಕೈಲಿ ನಾನೆಲ್ಲ ಕಟ್ಟಿಸ್ಕೊಂಡು ಆ್ಯಂಡ್ then ಅವ್ರ ತಮ್ಮಂಗೂ ಕಂಕಣ ಎಲ್ಲ ಕಟ್ಬಿಟ್ಟು ನಾವು ಹಬ್ಬನ ಫಸ್ಟ್ ಫಸ್ಟ್ ಸ್ಟೇಜ್ ಆಫ್ ಹಬ್ಬನ ಕಂಪ್ಲೀಟ್ ಮಾಡಿದ್ವಿ ಅಂತ ಹೇಳ್ಬೋದು. ನನಗೂ ಸ್ವಲ್ಪ ಟಯರ್ಡ್ ಜಾಸ್ತಿ ಆಗ್ಬಿಟ್ಟಿತ್ತು ಎಲ್ಲ ಮಾಡಿ. ಹೆಲ್ಪ್ ಮಾಡಿದ್ರು ಪಾಪ ಅವರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಮಗೂ ಕೆಲಸ ಇದ್ದೇ ಇರತ್ತೆ ಅಲ್ಲ, ಅವ್ರು ಒಂದು ಕೆಲಸ ಮಾಡಿದ್ರೆ ನಮ್ಗೊಂದು ಮೂರು ಕೆಲಸ ಇರುತ್ತೆ. ಸೊ ಬೇರೆ ಬೇರೆ ಕೆಲಸ ಅಂತ ಎಲ್ಲ. ಸೊ ಅದರಿಂದ ನಮಗೆ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿತ್ತು. ಒನ್ ಸ್ಟೇಜ್ ಆಫ್ ಹಬ್ಬ ಇಲ್ಲಿಗೆ ಕಂಪ್ಲೀಟ್ ಆಗಿದೆ.
ಸೊ ಎಸ್, ನಾನು ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಬ್ಬಟ್ಟು ಈವ್ನಿಂಗ್ ಇಡೋಣ ಅಂತ ಹೇಳ್ಬಿಟ್ಟು ಇವಾಗ ಒಬ್ಬಟ್ಟು ತಟ್ತಾ ಇದ್ದೀನಿ. Varamahalakshmi ಹಬ್ಬದಲ್ಲಿ ಎಷ್ಟೇ ಕೆಲಸ ಮಾಡಿದ್ರು ಅಥವಾ ಏನೇ ಕೆಲಸ ಮಾಡಿದ್ರು ಕೆಲಸನೇ ಮುಗಿಯಲ್ಲ ಅನಿಸುತ್ತೆ ನನಗಂತೂ. ಮಾಡ್ತಾನೇ ಇರಬೇಕು ಅನಿಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ಕಮೆಂಟ್ ಮಾಡಿ. ಸೊ ಇಲ್ಲಿ ಹಂಚು ಕಾಯಕ್ಕಿಟ್ಟಿದ್ದೀನಿ ಒಬ್ಬಟ್ಟು. ಈಗ ಡೈರೆಕ್ಟ್ ನಿಜ ಇದು ತುಂಬ ಯೂಸ್ಫುಲ್ ಅನಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ, ತೋರಿಸ್ತೀನಿ. ಹ್ಞೂ ಈಸಿ ಆಯ್ತಂದರೆ ಇವತ್ತು ಒಬ್ಬರು ಮನೆಗೆ ಕುಂಕುಮಕ್ಕೆ ಹೋಗಿದ್ದೆ. ಸೊ ಮಧ್ಯಾಹ್ನದ ಹೋಗ್ಬಿಟ್ರೆ ಈಸಿ, ಈವ್ನಿಂಗ್ ಅಷ್ಟರಲ್ಲಿ ನಮ್ಮ ಮನೆಗೆಲ್ಲ ಬಂದ್ಬಿಡ್ತಾರೆ ಆಮೇಲೆ ಅಂದ್ಬಿಟ್ಟು ಹೋಗಿದ್ದೆ. ಒಂದು ನಾನು ಹೋಗಿದ್ದು ಅಂದರೂ ಲೇಟ್ ಆಗೋಯ್ತು, ಒಂದು ತ್ರೀ ಟು ಫೋರ್ ಆಗೋಯ್ತು. ಆವಾಗ ಒಬ್ಬರು ಹೇಳಿದ್ರು, ಇವತ್ತು ಬ್ರಾಹ್ಮಿ ಅಲ್ಲ ಅಮೃತಗಳಿಗೆ ಅಂತ ಏನೋ ಒಂದು ಟೈಮ್ ಇತ್ತಂತೆ, ಸಿಕ್ಕಾಪಟ್ಟೆ ಸಖತ್ತಾಗಿತ್ತಂತೆ ಅಮೃತಗಳಿಗೆ ಅಂತ. ಸೊ ಆ ಟೈಮಲ್ಲಿ ಪೂಜೆ ಮಾಡಬೇಕಿತ್ತು ಅಂತ ನಮ್ಮಮ್ಮಗೆ ಹೇಳ್ತಾ ಇದ್ರು ಅವರು, ಓಕೆನಾ. ಬಟ್ ನನಗೆ ಗೊತ್ತಿಲ್ಲ ಯಾವಾಗದು ಅಮೃತಗಳಿಗೆ ಏನು ಎತ್ತ ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ಇವಾಗ ಸಂಜೆ ಪೂಜೆ ಮುಗೀತು ಗೈಸ್. ಆ್ಯಕ್ಚುಲಿ ಏನಂದರೆ ನನಗೆ ಗೊತ್ತಿರಲಿಲ್ಲ, ಓಕೆನಾ. ಮಾರ್ನಿಂಗು ಪೂಜೆ ಮಾಡುವಾಗ ನಾನು ಅಲ್ಲಿ ಇಲ್ಲಿ ಕೇಳಿದ್ದು ಆ್ಯಂಡ್ ನೋಡಿದ್ದು ಏನಪ್ಪ ಅಂತ ಅಂದರೆ, ಮಾರ್ನಿಂಗ್ ಸಿಕ್ಸ್ ಇನ್ ಸಿಕ್ಸ್ ತರ್ಟಿಯಿಂದ ಏಯ್ಟ್ ತರ್ಟಿ ಒಳಗಡೆ ಪೂಜೆ ಮುಗಿಸ್ಬೇಕು ಅಂತ ಹೇಳಿದ್ರು. ಬಟ್ ನನಗೆ ಗೊತ್ತಿರಲಿಲ್ಲ. ಬಟ್ ನಾನೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲೇ nine thirty nine forty five ಆಗೋಯಿತು. That's why ನಾನು ಮಾರ್ನಿಂಗೇ ಹೇಳಿದ್ದು ಆಗಲೇ ಲೇಟ್ ಆಗೋಯಿತು ಇವತ್ತು ಪೂಜೆ ಅಂತ ಅಂತ ಹೋಗಿದ್ದೆ. ಅವ್ರು ಏನು ಹೇಳಿದ್ರು ಅಂದರೆ, ಹಿಂಗೆ ನಮ್ಮಮ್ಮಗೆ ಹೇಳ್ತಾ ಇದ್ರು ದಟ್ ನೀವು ಪೂಜೆ ಮಾಡೋಕ್ಕೆ ಒನ್ ಅವರ್ ಬಿಟ್ಟೆ ಪೂಜೆ ಮಾಡ್ಬೇಕು ತಾನೇ, ಏಯ್ಟ್ ತರ್ಟಿಗೆಲ್ಲ ಪೂಜೆ ಮುಗಿಸ್ಬಿಟ್ಟಿದ್ದೀರಾ, ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಒಂದು ಒಂಬತ್ತು ಗಂಟೆ ಹಂಗೆ ಪೂಜೆ ಮಾಡಬೇಕಲ್ವ, ಒಂಬತ್ತು ಗಂಟೆ ಮೇಲೆ ಹತ್ತುವರೆ ಒಳಗಡೆ ಪೂಜೆ ಮಾಡಬೇಕಲ್ವ, ಅಮೃತಗಳಿಗೆ ಅಂತೆ ತುಂಬ ಒಳ್ಳೆ ಟೈಮ್ ಅಂತೆ ಅಂತ. ಲಿಟ್ರಲಿ I am shock ಗೊತ್ತಾ, because ನನಗೆ ಬೆಳಗ್ಗೆ ತುಂಬ ಗಿಲ್ಟಿ ಫೀಲ್ ಆಯಿತು, ಲೈಕ್ ಅಯ್ಯೋ ಲೇಟ್ ಆಗೋಯ್ತಲ್ಲ ಪೂಜೆ ಅಂತ. ಬಟ್ ನನಗೆ ಗೊತ್ತಿಲ್ದಂಗೆ ಒಂದು ಒಳ್ಳೆ ಟೈಮಲ್ಲಿ ಪೂಜೆ ಮಾಡಿದ್ದೀನಿ ಆ್ಯಕ್ಚುಲಿ. ಸೊ ತುಂಬ ಖುಷಿ ಆಗ್ತಾಯಿದೆ ಇವಾಗ. ನಿಮಗೆ ಗೊತ್ತಿತ್ತಾ ಈ ಟೈಮಿಂಗ್ಸು? ನನಗೆ ಯಾರೋ ಒಬ್ಬರು ಹೇಳಿದ್ದು, ಮಾರ್ನಿಂಗು ಮ ಅರ್ಲಿ ಮಾರ್ನಿಂಗ್ ಫಸ್ಟ್ ಪೂಜೆ ಬಂದು ಒಂಬತ್ತು ಗಂಟೆಯಿಂದ ಹತ್ತುವರೆ ಒಳಗಡೆ ಮಾಡಿದ್ರೆ ತುಂಬ ಚೆನ್ನಾಗಿದೆ ಆವಾಗ ಟೈಮು ಅಂತ. ಸೊ ನನಗೆ ತುಂಬ ಖುಷಿ ಆಯಿತು. ಲಕ್ಷ್ಮಿ ನೋಡಿ ಏನು ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ಅಲ್ವಾ? ಅಂದೇ ದೃಷ್ಟಿ. ನಿಮ್ಮ ಮನೇಲೆಲ್ಲ ಹೇಗೆ ಕಳ್ ಕೂರಿಸಿದ್ದೀರಾ, ಹೇಗಾಯಿತು ಹಬ್ಬ? ಚೆನ್ನಾಗಾಗಿದೆ ಅಂದ್ಕೊತೀನಿ. ಎಲ್ಲರಿಗೂ ಲಕ್ಷ್ಮಿ ತುಂಬ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲ ಯಾರ್ಯಾರು ಲಕ್ಷ್ಮಿನ ಬೇಕು ಅಂತ ಬಯಸ್ತೀರಾ ಎಲ್ಲರಿಗೂ ಜಾಸ್ತಿ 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 ಲಕ್ಷ್ಮಿ ಸಿಗಲಿ ಅಂತ ಮನಸಾರ ಬಯಸ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ನಾನು ಆ, ಈ ಥರ ರೆಡಿ ಆಗಿದ್ದೆ. ಆ್ಯಕ್ಚುಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಆರ್ ಫೋಟೋಸ್ ಎಲ್ಲ ಇರಲಿಲ್ಲ. ಇದು ಒಂದು ಕ್ಲಿಪ್ಪಿಂಗ್ಸ್ ಇತ್ತು, ಸೊ that ಇದನ್ನ ಅಟ್ಯಾಚ್ ಮಾಡಿದ್ದೀನಿ. ನಾನು ಈ ಥರ ಕಾಣ್ತಾ ಇದ್ದೀನಿ, ಈ ಥರ ರೆಡಿ ಆಗಿದ್ದೆ. ಆ್ಯಂಡ್ then Sachin ಅವರೆಲ್ಲ ಬರೋ ಅಷ್ಟರಲ್ಲಿ ನೈಟ್ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ಏಯ್ಟ್ ಏಯ್ಟ್ ತರ್ಟಿ ಆಗಿಬಿಟ್ಟಿತ್ತು. ಆವಾಗ ಅವರು ಊಟಕ್ಕೆ ಹಾಕೊಟ್ಟೆ ಅವ್ರಿಗೆ, ಅವ್ರು ಊಟ ಮಾಡ್ತಾ ಇದ್ದಾರೆ.
ಹೆಂಗಿದೆ ಸಚ್ಚು? ಒಬ್ಬಟ್ಟು ಚೆನ್ನಾಗಿದೆ ಅಲ್ಲ ಆ್ಯಕ್ಚುಲಿ?
ಅದಾದಮೇಲೆ ಸ್ವಲ್ಪ ಜನ ಫ್ರೆಂಡ್ಸ್ ಬಂದಿದ್ರು ಮನೆಗೆ.
ಇವರೆಲ್ಲ ಇವರೆಲ್ಲ ಅರ್ಶಿನ ಕುಂಕುಮ ಬಂದಿದ್ರು, ಕುಂಕುಮ ತಗೊಂಡು ಇಟ್ಕೊಂಡವ್ರೆ ಇವಾಗ.
ಅದು ಒಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಕುಂಕುಮಕ್ಕೆ ಬಂದವ್ರದ್ದೆಲ್ಲ ನಾನು ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದೇ ನನಗೆ ಮರ್ತೋಯ್ತು. ಸೊ ಅದಕ್ಕೆ ಇವ್ರದ್ದೊಂದು ನೆನಪಾಯ್ತು, ಇವ್ರದ್ದು ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ನಮ್ಮ ಮನೇಲಿ ಅಡುಗೆ ಮಾಡಿದ್ದು ಇಷ್ಟು, ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ subscribe ಮಾಡಿ. Thanks for watching.